ಮೈಸೂರು ಜಿಲ್ಲೆ ಒಳಗಡೆ ಇವತ್ತು ಮೂರು ಪಾರ್ಲಿಮೆಂಟರಿ ಕಾನ್ಸ್ಟಿಟ್ಯೂನ್ಸಿಗೆ ಸಂಬಂಧಪಟ್ಟ ಹಾಗೆ ಆ, ಹನ್ನೊಂದು ಅಸೆಂಬ್ಲಿ ಸೆಗ್ಮೆಂಟ್ಗಳಲ್ಲಿ ಮಸ್ಟರಿಂಗ್ ಕಾರ್ಯಕ್ರಮ ನಡೀತಾ ಇರುತ್ತೆ. ಡಿಸ್ಪ್ಯಾಚ್ ಸೆಂಟರ್ ಅಂತೇಳಿ ಏನು ಹೇಳ್ತೀವಿ, ಇಲ್ಲಿಗೆ ನಾವೇನು ರ್ಯಾಂಡಮೈಸ್ ಮಾಡಿರುವಂಥ ಟ್ರೈನ್ಡ್ ಆಗಿರುವಂಥ ಪೋಲಿಂಗ್ ಪರ್ಸನಲ್ಸ್ಗಳು, ಮತಗಟ್ಟೆ ಅಧಿಕಾರಿಗಳು ಯಾರಿರ್ತಾರೆ ಅವರೆಲ್ಲರೂ ಕೂಡ ಇಲ್ಲಿಗೆ ಬಂದು ಮತ್ತೊಮ್ಮೆ ಅವರು ಬೇಕಾಗಿರುವಂಥ ಚುನಾವಣೆ ನಡೆಸೋದಕ್ಕೆ ಬೇಕಾಗಿರುವಂಥ ಸಾಮಗ್ರಿಗಳನ್ನೆಲ್ಲವನ್ನು ಕೂಡ ಕಲೆಕ್ಟ್ ಮಾಡಿಕೊಂಡು ಮತ್ತೊಮ್ಮೆ ಟ್ರೈನಿಂಗನ್ನು ತಗೊಂಡು ರೆಡಿ ಆಗಿರುವಂಥ ಕಮಿಷನ್ ಆಗಿರುವಂಥ ಇ ವಿ ಎಮ್ಸ್ಗಳನ್ನು ಪೊಲೀಸ್ ಸೆಕ್ಯೂರಿಟಿ ಒಳಗಡೆ ಅವರಿಗೆ ಡೆಸಿಗ್ನೇಟೆಡ್ ರೂಟ್ಸ್ಗಳಲ್ಲಿ ತೊಗೊಂಡು ಹೋಗೋದಕ್ಕೆ ಇವತ್ತು ಮಸ್ಟರಿಂಗ್ ನಡೀತಾ ಇದೆ. ನಾನಿವತ್ತು ಚಾಮುಂಡೇಶ್ವರಿ ಅಸೆಂಬ್ಲಿ ಸೆಗ್ಮೆಂಟಿನ ಈ ಒಂದು ಮಸ್ಟರಿಂಗ್ ಕೇಂದ್ರದೊಳಗಡೆ ಭೇಟಿ ಕೊಟ್ಟು ಅದನ್ನು ನೋಡ್ತಾ ಇರುವಂಥದ್ದು. ಏನೇನು ವ್ಯವಸ್ಥೆಗಳನ್ನು ಮಾಡ್ಕೋಬೇಕು ವ್ಯವಸ್ಥಿತವಾಗಿ ಆ, ಆ, ಅವರಿಗೆ ಮಟೀರಿಯಲ್ಸನ್ನು ಕೊಡೋದಾಗಿರ್ಬೋದು, ಮತ್ತೊಮ್ಮೆ ಟ್ರೈನಿಂಗ್ ಮಾಡೋದಾಗಿರ್ಬೋದು, ರೂಟ್ಸ್ಗಳನ್ನು ಅವ್ರು ಕಳಿಸೋದಾಗಿರ್ಬೋದು, ಇವಕ್ಕೆಲ್ಲ ವ್ಯವಸ್ಥೆ ಮಾಡಿದ್ವಿ. ಈಗ ತಾನೇ ನಾನು ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳು ಮತ್ತು ಅರ್ಬನ್ ಲೋಕಲ್ ಬಾಡಿ ಚೀಫ್ ಆಫೀಸರ್ಸ್ಗಳಿಗೂ, ಇವರೆಲ್ಲರೂ ನಮ್ಮ ಕುಟುಂಬದವರು, ಅವ್ರನ್ನ ಅಲ್ಲಿಗೆ ಬಂದಾಗ ವ್ಯವಸ್ಥಿತವಾಗಿ ಟ್ರೀಟ್ ಮಾಡಬೇಕು ಅನ್ನೋಂಥ ಒಂದು ಪಾಯಿಂಟನ್ನು ಎಲ್ಲ ಲೋಕಲ್ ಬಾಡೀಸ್ಗಳಿಗೂ ಹೇಳಿದ್ವಿ. ಅವರಿಗೆ ಫೀಡಿಂಗ್ ಚಾರ್ಜಸ್ಸನ್ನು ಏನು ಕೊಟ್ಟಿದ್ವಿ ಅದನ್ನು ಆನ್ ಪೇಮೆಂಟ್ ಬೇಸ್ ಮೇಲೆ ಅವರಲ್ಲಿ ಲೋಕಲಿ ಫುಡ್ಡನ್ನು ಅರೇಂಜ್ ಮಾಡೋದಕ್ಕೂ ಕೂಡ ಗ್ರಾಮ ಪಂಚಾಯತಿ ಮತ್ತು ಸ್ಥಳೀಯ ಆಡಳಿತಗಳಿಗೆ ನಾವು ಡೈರೆಕ್ಷನ್ಸ್ ಕೊಟ್ಟಿದ್ವಿ. ಓವರ್ ಆಲ್ ಆಗಿ ಫ್ರೀ ಆ್ಯಂಡ್ ಫೇರ್ ಆಗಿ, ಟ್ರಾನ್ಸ್ಪರೆಂಟ್ ಆಗಿ ಮತ್ತು ವ್ಯವಸ್ಥಿತವಾಗಿ ಚುನಾವಣೆ ಮಾಡೋದಕ್ಕೆ ಮೈಸೂರು ಜಿಲ್ಲೆಯಲ್ಲಿ ಎಲ್ಲ ಸನ್ನದ್ಧರಾಗಿ.
ಲೋಕಸಭಾ ಕಾನ್ಸ್ಟಿಟ್ಯೂನ್ಸಿಲಿ ಎಷ್ಟು ಜನ ಸಿಬ್ಬಂದಿಗಳು ಕಾರ್ಯನಿರ್ವಹಿಸ್ತಾರೆ?
ಸಿ ನಮ್ಮಲ್ಲಿ ಎರಡು ಸಾವಿರದ ಒಂಬೈನೂರ ಇಪ್ಪತ್ತೈದು ಪೋಲಿಂಗ್ ಸ್ಟೇಷನ್ಸ್ಗಳಿದ್ದಾವೆ. ಸರಿಸುಮಾರು ಹದಿನಾಲ್ಕು ಸಾವಿರ ಜನ ಅಂದರೆ ನಮಗೆ ಚುನಾವಣಾ ಇದರೊಳಗಡೆ ಇರೋದು. ಅದರಲ್ಲಿ ಬೇರೆ ಬೇರೆನೂ ಬರ್ತಾರೆ, ಡ್ರೈವರ್ಸ್ಗಳಾಗಿರ್ಬೋದು, ಈವನ್ ಪೊಲೀಸ್ ಆಗಿರ್ಬೋದು, ಗ್ರೂಪ್ ಡಿ, ಇವರೆಲ್ಲರನ್ನೂ ಸೇರಿಸ್ಕೊಂಡು ನಿಯರ್ಲಿ ಇಪ್ಪತ್ತು ಸಾವಿರಕ್ಕಿಂತನೂ ಜಾಸ್ತಿ ಜನ ನೇರವಾಗಿ ಇನ್ವಾಲ್ವ್ ಆಗಿದೆ.
Security reason.
Security ರೀಸನ್ನಲ್ಲಿ ನಮ್ಮಲ್ಲಿ ನಿಯರ್ಲಿ ಐನೂರ ಐವತ್ತಾರಕ್ಕಿಂತನೂ ಜಾಸ್ತಿ ಕ್ರಿಟಿಕಲ್ ಪೋಲಿಂಗ್ ಸ್ಟೇಷನ್ ಇದೆ. ಆ, ಕೆಲವೊಂದು ಇದರೊಳಗಡೆ ಕೆಲವೊಂದು ವರಿ ಲಿಸ್ಟ್ಗಳನ್ನು ಸೇರಿಸ್ಕೊಂಡು ನಾವು ಅಲ್ಲೆಲ್ಲದೂ ಕೂಡ ಮೈಕ್ರೋ ಅಬ್ಸರ್ವರ್ನ ಹಾಕಿದ್ವಿ. ಎರಡು ಸಾವಿರದ ಒಂಬೈನೂರ ಇಪ್ಪತ್ತೈದು ಪೋಲಿಂಗ್ ಸ್ಟೇಷನ್ಗೂ ಕೂಡ ವೆಬ್ಕಾಸ್ಟಿಂಗ್ ಅಂದರೆ ಸಿ ಸಿ ಕ್ಯಾಮರಾ ಫಿಕ್ಸ್ ಮಾಡಿ ಅದನ್ನು ನೇರವಾಗಿ ಸ್ಟ್ರೀಮಿಂಗ್ ಮಾಡುವಂಥ ವ್ಯವಸ್ಥೆ, ಯಾವುದೇ ಕಾರಣಕ್ಕೂ ಆ, ಯಾವುದೇ ಒಂದು ಚುನಾವಣಾ ರಹಿತ ಅಕ್ರಮಗಳಾಗದೇ ಇರೋ ಹಂಗೆ ನೋಡ್ಕೊಳೋದಕ್ಕೆ ವೆಬ್ಕಾಸ್ಟಿಂಗನ್ನು ಮಾಡ್ತಾ ಇದ್ವಿ. ಜನರಲ್ ಅಬ್ಸರ್ವರ್ ಸಮ್ಮುಖದೊಳಗಡೆ ಮೈಕ್ರೋ ಅಬ್ಸರ್ವರ್ ಸೆಂಟ್ರಲ್ ಗೌರ್ಮೆಂಟ್ನ ಅಧಿಕಾರಿಗಳನ್ನ ಕೆಲವೊಂದು ಸೂಕ್ಷ್ಮವಾಗಿರುವಂಥ ಮತಗಟ್ಟೆಗಳಲ್ಲಿ ಅಲ್ಲೂ ಹಾಕ್ತಾ ಇದ್ವಿ. ಮತ್ತೆ ಪೊಲೀಸ್ ಅಬ್ಸರ್ವರ್ ಜೊತೆಗೆ ಪೊಲೀಸ್ ಕಮಿಷನರು, ಎಸ್ ಪಿ ಅವರು ಡಿಸ್ಕಷನ್ ಮಾಡಿ ಆ, ಎಲ್ಲೆಲ್ಲಿ ಸೂಕ್ಷ್ಮ ಮತಗಟ್ಟೆಗಳಿದಾವೆ ಅಲ್ಲಿಗೆ ಸೆಂಟ್ರಲ್ ಪ್ಯಾರಾಮಿಲಿಟರಿ ಫೋರ್ಸಸ್ ಅವ್ರನ್ನು ಹಾಕೋದಕ್ಕೆ ನೋಡ್ತೀವಿ.
ಸರ್, ಬಿಸಿಲು ಜಾಸ್ತಿ ಇದೆ, ಯಾವ ಥರ ವ್ಯವಸ್ಥೆ?
ಹೊಸ ವ್ಯವಸ್ಥೆಗಳನ್ನ ಮಾಡ್ಕೋಬೇಕು ಅನ್ನೋದಕ್ಕೆ ಮತ್ತೆ ಕಾರ್ಪೊರೇಷನ್ ಕಾರ್ಪ ಕಾರ್ಪೊರೇಷನ್ ಹಂತದೊಳಗಡೆ ಆ, ಎಲ್ಲೆಲ್ಲಿ ಆ, ಎಲ್ಲೆಲ್ಲಿ ನಾವು ಶಾಮಿಯಾನಗಳನ್ನು ಹಾಕಬೇಕು, ಎಲ್ಲೆಲ್ಲಿ ಚಪ್ರಗಳನ್ನು ಹಾಕಬೇಕು, ಲೋಕಲಿ ಅವೈಲೇಬಲ್ ಮಟೀರಿಯಲ್ಸ್ಗಳನ್ನು ಅದನ್ನು ಹಾಕೋದಕ್ಕೆ ಹೇಳಿದ್ವಿ. ಕುಡಿಯೋ ನೀರನ್ನು ಇಡಬೇಕು, ವ್ಯಾಪಕವಾಗಿ ಅದನ್ನು ರಿಪ್ಲೇಸ್ಮೆಂಟ್ ಮಾಡ್ತಾ ಇರಬೇಕು, ಶೌಚಾಲಯಗಳನ್ನು ಕೂಡ ಸರಿಯಾಗಿ ಇಡಬೇಕು, ರ್ಯಾಂಪ್ಸು, ವೀಲ್ ಚೇರು, ವಾಲಂಟಿಯರ್ಸ್ಗಳನ್ನ ಇಡಬೇಕು ಅಂತೇಳಿ ಹೇಳಿದ್ವಿ.
ಸರ್, ಹೆಲ್ತ್ ಅಪ್ಸೆಟ್ ಆದರೆ ಯಾರಿಗಾದ್ರೂ ಯಾವ ಥರ?
ಈಗ ಪ್ರತಿಯೊಂದು ಇದರೊಳಗಡೆನೂ ಕೂಡ ಆಶಾ ವರ್ಕರ್ಸ್ಗಳ ಮುಖಾಂತರ ಆ, ನಾವು ಮೆಡಿಕಲ್ ಕಿಟ್ಸ್ಗಳನ್ನು ಇಡೋದ್ರ ಬಗ್ಗೆ ವ್ಯವಸ್ಥೆ ಮಾಡಿದ್ವಿ. ಹತ್ತಿರದಲ್ಲಿರುವಂಥ ಪಿ ಎಚ್ ಸಿಸ್ಗಳನ್ನು ಕೂಡ ಸ್ಟ್ರೆಂಥನ್ ಮಾಡಿ ಯಾವುದೇ ಮತ್ತೆ ಪ್ರತಿಯೊಂದು ಕೂಡ ಈಸಿಯಾಗಿ ರೀಚ್ ಆಗುವ ಹಾಗೆ ಆಂಬ್ಯುಲೆನ್ಸಸ್ಗಳನ್ನು ಕೂಡ ಇಡೋದಕ್ಕೆ ಹೇಳಿದ್ವಿ. ಏನು ಅವಘಡಗಳು ಆಗದೇ ಇರೋ ಹಾಗೆ ನೋಡ್ಕೊಳೋದಕ್ಕೆ ಈವನ್ ಆರೋಗ್ಯ ಇಲಾಖೆಗೆ ಕೂಡ ಸೂಚನೆ ಕೊಡ್ತೀವಿ.